ಎಲ್ಲ ಸ್ವರ್ಣ ಟಿವಿಯ ಪ್ರೇಕ್ಷಕರಿಗೆ ನಾನು ಗೌರವಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಕಳೆದ 50 ವರ್ಷಗಳಿಂದ ಮಾಡ್ತಾ ಇರ್ತಕ್ಕಂಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕೆಲಸಗಳಿಗೆ ಒಂದು ಪೂರಕವಾಗಿ ಇವತ್ತು ಮಂಡ್ಯ ವಿಶ್ವವಿದ್ಯಾಲಯ ನನಗೆ ಗೌರವ ಡಾಕ್ಟರೇಟನ್ನು ನೀಡಿರ್ತಕ್ಕಂಥದ್ದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಅದರಲ್ಲಿಯೂ ಕೂಡ ಸರ್ಕಾರಿ ಕಾಲೇಜಾಗಿದ್ದಂಥ ಸಂದರ್ಭದಲ್ಲಿ ನಾನು ಅಲ್ಲಿಯೇ ಓದಿದಂಥವನು, ಅಲ್ಲಿಯ ವಿದ್ಯಾರ್ಥಿ. ನಾನು ಓದಿದ ಸಂಸ್ಥೆ ವಿಶ್ವವಿದ್ಯಾಲಯವಾಗಿ ನನಗೆ ಡಾಕ್ಟ್ರೇಟ್ ಪದವಿಯನ್ನು ನೀಡ್ತಾ ಇರ್ತಕ್ಕಂಥದ್ದು ನನಗೆ ಅತ್ಯಂತ ಅತೀವವಾದಂಥ ಸಂತೋಷಕ್ಕೆ ಮತ್ತೊಂದು ಕಾರಣ. ಮತ್ತು ಕೇವಲ ಒಬ್ಬ ಕನ್ನಡದ ಅಧ್ಯಾಪಕನಾಗಿ ನಾನು ಕೆಲಸವನ್ನು ಮಾಡೋದಕ್ಕೆ ಬಿಡದೇ ನನ್ನನ್ನು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವಲಯಕ್ಕೆ ದೂಡಿದಂಥ ಮೊದಲಿಗರಲ್ಲಿ ನನ್ನ ತಂದೆ ಬೋರೇಗೌಡರನ್ನ ನೆನ್ಕೊಳ್ತೇನೆ. ಎರಡನೇದಾಗಿ ಇಡೀ ನನ್ನ ವ್ಯಕ್ತಿತ್ವವನ್ನು ರೂಪಿಸೋದರಲ್ಲಿ ಶಂಕರಗೌಡರ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಕೆ.ವಿ. ಶಂಕರಗೌಡರು ಇಲ್ಲದೆ ಹೋಗಿದ್ದಿದ್ರೆ ನಾನು ಈ ಮಟ್ಟದ ಆಲೋಚನೆಯನ್ನು ಮಾಡೋದಕ್ಕಾಗಲಿ, ಏನಾದರೂ ಒಂದಿಷ್ಟು ಕೆಲಸವನ್ನು ಮಾಡೋದಕ್ಕಾಗಲಿ ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ನನ್ನ ಬಲವಾದಂಥ ನಂಬಿಕೆ. ಇದರ ಜೊತೆಗೆ ಶಂಕರಗೌಡರ ನಂತರ ಸನ್ಮಾನ್ಯ ಶ್ರೀನಿವಾಸ್ ಅವರು ಕರ್ನಾಟಕ ಸಂಘವನ್ನು ಬೆಳೆಸೋದ್ರಲ್ಲಿ, ಕಟ್ಟೋದ್ರಲ್ಲ, ಬೆಳೆಸೋದ್ರಲ್ಲಿ ಶ್ರೀನಿವಾಸ್ ಅವರು ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ದಾರೆ. ಅದರ ಜೊತೆಗೆ ಹೊನ್ನಪ್ಪನವರು ನನಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಆಮೇಲೆ ರಾಮಕೃಷ್ಣ ಅವರು, ಕೆ.ಟಿ. ಶ್ರೀಕಂಠೇಗೌಡರು, ಇವರೆಲ್ಲರೂ ಮುಂತಾದಂಥ ಅನೇಕ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನಾಯಕರು ಕೂಡ ನನ್ನ ಕಾರ್ಯದಲ್ಲಿ ಸಹವರ್ತಿಗಳಾಗಿ ನಿಂತು ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಗೌರವ ಡಾಕ್ಟ್ರೇಟ್ ಸಲ್ಲುತ್ತೆ. ಮತ್ತು ಅದರ ಜೊತೆಗೆ ನನ್ನ ಹಲವಾರು ಸ್ನೇಹಿತರು ನನಗೆ ಬೆನ್ನಿಗೆ ಬೆನ್ನಾಗಿ ನಿಂತು ಸಹಕರಿಸಿ ಇವತ್ತು ಈ ಪ್ರಶಸ್ತಿ ಬಂದಿದೆ. ಆ ಪ್ರಶಸ್ತಿಗೆ ಕಾರಣರಾಗಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹ ಸಮುದಾಯಕ್ಕೆ ಈ ಪ್ರಶಸ್ತಿಯನ್ನು ಅಥವಾ ಈ ಗೌರವ ಡಾಕ್ಟ್ರೇಟನ್ನು ಸಮರ್ಪಿಸ್ತೇನೆ. ಈಗ ನನ್ನ ಜವಾಬ್ದಾರಿ ಹೆಚ್ಚಿದೆ. ನಾನು ಬದುಕಿರುವವರಿಗೆ ಮಂಡ್ಯದ ಸಾಂಸ್ಕೃತಿಕ ಲೋಕವನ್ನು ವಿಸ್ತರಿಸೋದ್ರಲ್ಲಿ, ಮಂಡ್ಯವನ್ನು ರಾಜ್ಯದಲ್ಲೇ ಪ್ರಥಮ ಸಾಲಿನಲ್ಲಿ ನಿಲ್ಲಿಸುವ ಹಾಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಪ್ರಥಮ ಸಾಲಿಗೆ ನಿಲ್ಲಿಸುವ ಕೆಲಸ ಮಾಡ್ತೀನಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
PhD ಮಾನದಂಡಗಳೇ ಬದಲಾಗ್ತಿರೋ ಸಂದರ್ಭದಲ್ಲಿ ಸರ್ಕಾರವೇ ನಿಮಗೆ ಗುರುತಿಗೆ ಕೊಟ್ಟಿರುವಂಥದ್ದು ಎಷ್ಟು ವಿಶೇಷ ಅನಿಸುತ್ತೆ ಸರ್?
ಅಲ್ಲ, ಏನಾಗುತ್ತೆ, ನಾನು ಯಾವತ್ತೂ ಇದುವರೆಗೆ ಒಂದು ಮಾತಂತೂ ಸತ್ಯ, ನಾನು ಇದುವರೆಗೆ ಯಾವುದೇ ಪ್ರಶಸ್ತಿಯನ್ನು ಹಿಂಬಾಲಿಸ್ಕೊಂಡು ಹೋದನೂ ಅಲ್ಲ.
ಒಂದು ಮಾತು ನಾನು ಯಾವಾಗಲೂ ಶಂಕರಗೌಡರು ಒಂದು ಮಾತು ಹೇಳೋರು ನನಗೆ, ನೋಡಪ್ಪ ನಿನ್ನ ಪಾಡು ನೀನು ಕೆಲಸ ಮಾಡ್ತಾ ಹೋಗು, ಗೌರವ ತಾನಾಗಿಯೇ ಹುಡ್ಕೊಂಡು ಬರ್ತದೆ ಅಂಥೇಳಿ. ಈಗ ತಾನಾಗಿಯೇ ಹುಡ್ಕೊಂಡು ಬಂದಿರತಕ್ಕಂಥದ್ದು. ಈಗ ನಿಮಗೆಲ್ಲ ಗೊತ್ತಿದೆ, ಹಿಂದೆ ರಾಜ್ಯೋತ್ಸವ ಪ್ರಶಸ್ತಿ ಆಗಲಿ, ಅಥವಾ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ ಆಗಲಿ, ಅಥವಾ ಜಿ.ಪಿ. ರಾಜರತ್ನಂ ಪ್ರಶಸ್ತಿ ಆಗಲಿ, ಕೆ.ವಿ. ಶಂಕರಗೌಡ ರಂಗಭೂಮಿ ಪ್ರಶಸ್ತಿ ಆಗಲಿ, ಎಚ್.ಸಿ. ಚೌಡಯ್ಯ ಪ್ರಶಸ್ತಿ ಆಗಲಿ, ಮತ್ತು ಅಂಬರೀಷ್ ಪ್ರಶಸ್ತಿ ಆಗಲಿ, ಆಮೇಲೆ ಎಚ್.ಸಿ. ಚೌಡಯ್ಯ ಪ್ರತಿಷ್ಠಾನ ಕೊಟ್ಟಂಥ ಪ್ರಶಸ್ತಿ ಆಗಲಿ, ಅಥವಾ ಶಿವರಾಮ್ ಕಾರಂತ ಪ್ರಶಸ್ತಿ ಆಗಲಿ, ಇವೆಲ್ಲವೂ ಕೂಡ ಒಂದು ರೀತಿ ನನಗೆ ಅನಿರೀಕ್ಷಿತ. ಆದರೆ ಮಾಡುವ ಕೆಲಸವನ್ನು ಗುರುತಿಸ್ತಾರೆ ಅಂಥೇಳಿ. ಈ ವರ್ಷ ನನಗೆ ಅತ್ಯಂತ ಅನಿರೀಕ್ಷಿತವಾಗಿ ಬಂದಂಥದ್ದು ಕೆ.ಎಸ್. ನರಸಿಂಹಸ್ವಾಮಿಯವರ ಪ್ರಶಸ್ತಿ. ಕೆ.ಎಸ್. ನರಸಿಂಹಸ್ವಾಮಿ ಟ್ರಸ್ಟು ಆ ಪ್ರಶಸ್ತಿಯನ್ನು ಕೊಡ್ತು. ಆಮೇಲೆ ಅಂಬರೀಷ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ, ಜಿ.ಪಿ. ರಾಜರತ್ನಂ ಪ್ರಶಸ್ತಿ ಬಂದಿದೆ, ಆಮೇಲೆ ಈಗ ಗೌರವ ಡಾಕ್ಟರ್, ಇವೆಲ್ಲಕ್ಕೂ ಕೂಡ ಮಿಗಿಲಾಗಿ ಒಂದು ಮುಡಿಗೇರುವ ಮುಡಿಯ ರೀತಿಯಲ್ಲಿ ಗೌರವ ಡಾಕ್ಟರೇಟ್ ಬಂದಿರತಕ್ಕಂಥದ್ದು ನನ್ನ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಎಲ್ಲರನ್ನೂ ಕೂಡ, ಯಾಕೆಂದರೆ ನಾನು ಪಕ್ಷ ಖಂಡಿತ ಇಲ್ಲ, ಇಲ್ಲಿ ಪಕ್ಷರಹಿತವಾಗಿರ್ತಕ್ಕಂಥದ್ದು. ನಾವು ಕರ್ನಾಟಕ ಸಂಘ ಎಲ್ಲರನ್ನೂ ಒಳಗೊಳ್ಳುವಂಥದ್ದು, ಎಲ್ಲರಿಗೂ ಸೇರಿದಂಥದ್ದು, ಎಲ್ಲ ಪಕ್ಷದ ಜನ ಇಲ್ಲಿ ಸದಸ್ಯರಾಗಿದ್ದಾರೆ. ನಾವು ಕರ್ನಾಟಕ ಸಂಘದ ಮೂಲಕ ಮಂಡ್ಯದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಹಿರಿಮೆಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಿಜವಾಗಿಯೂ ಈ ಪ್ರಶಸ್ತಿಗೆ ನಾನು ಸಲ್ಲಿಸಬೇಕಾಗಿರ್ತಕ್ಕಂಥ ಗೌರವ ಅಂತ ಅಂದ್ಕೊಂಡು ಎಲ್ಲ ಇದು ನನ್ನೊಬ್ಬನ, ನಾನು ಮೊತ್ತ ಮೊದಲಿಗೆ ಹೇಳ್ತೇನೆ, ನಾನು ಸಾಹಿತಿ ಅನ್ನೋದಕ್ಕಿಂತ, ಅಧ್ಯಾಪಕ ಅನ್ನೋದಕ್ಕಿಂತ, ಪ್ರಾಧ್ಯಾಪಕ ಅನ್ನೋದಕ್ಕಿಂತ ಭಾಳ ಮುಖ್ಯವಾಗಿ ನಾನು ಸಂಘಟಕ. ಈ ಸಂಘಟನೆಯನ್ನು ಮಾಡ್ತಕ್ಕಂಥವನಿಗೆ ಹಲವಾರು ಸಮಸ್ಯೆಗಳಿರ್ತವೆ, ಹಲವಾರು ಜನರನ್ನು ಒಗ್ಗೂಡಿಸ್ಕೊಳ್ಬೇಕಾಗ್ತದೆ. ಆಮೇಲೆ ನಾನು ಸಂಘಂ ಶರಣಂ ಗಚ್ಚಾಮಿ ಅಂತಕ್ಕಂಥವನು. ಧರ್ಮಂ ಶರಣಂ ಗಚ್ಚಾಮಿ ಅನ್ನೋದಕ್ಕಿಂತ ಸಂಘಂ ಶರಣಂ ಗಚ್ಚಾಮಿ, ಸಂಘಟನೆಯ ಮೂಲಕ ಎಲ್ಲವನ್ನೂ ಸಾಧಿಸ್ಬೋದು ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕ, ನಾನು ಎಷ್ಟೇ ಟ್ಯಾಲೆಂಟೆಡ್ ಆಗಿದ್ದರೂ, ನಾನು ಎಷ್ಟೇ ಬುದ್ಧಿವಂತ ಆಗಿದ್ದರೂ ಕೂಡ, ನಾನು ಎಷ್ಟೇ ಕವಿಯಾಗಿದ್ದರೂ ಕೂಡ ಸಂಘಟನೆ ಇಲ್ಲದೆ ಹೋದರೆ ಏನನ್ನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ಬಲವಾದಂಥ ನಂಬಿಕೆ. ನಾಲ್ಕು ಜನ ಒಟ್ಟು ಕೂಡಿದ್ರೆ ಮಾತ್ರ ಏನಾದರೂ ಕೆಲಸ ಆಗಲಿಕ್ಕೆ ಸಾಧ್ಯ ಅನ್ನೋ. ಇವೆಲ್ಲ ಕರ್ನಾಟಕ ಸಂಘದ 10-15 ವರ್ಷದ ಈ ಬೆಳವಣಿಗೆಯನ್ನು ನೋಡಿದ್ರೆ ಈ ಸಂಘಟನೆಯ ಕಾರಣದಿಂದಾಗಿ ಇದು ಬೆಳೆದಿರೋದು, ಎಲ್ಲರೂ ಕೂಡ ನನಗೆ ಒತ್ತಾಸೆಯಾಗಿ ನಿಂತದ್ರಿಂದ ಇದನ್ನು ಕಟ್ಟಿರೋದು, ಇದೆಲ್ಲರಿಗೂ ಅವರಿಗೆ ಸಲ್ಲಬೇಕು ಅನ್ನುವಂಥದ್ದು ನನ್ನ ಮುಖ್ಯವಾಗಿರ್ತಕ್ಕಂಥ ಅಭಿಪ್ರಾಯ.
ನಾಳೆ 10:30 ಬರೋಣ, ಹಿತೈಷಿಗಳು ಯಾರು ಬರೋದು?
ಎಲ್ಲ ನಮ್ಮ ನಾಳೆ 10:30 ಗಂಟೆಗೆ ಘಟಿಕೋತ್ಸವ ಜರುಗುತ್ತೆ. ಘಟಿಕೋತ್ಸವ ಒಂದು ರಿಚುವಲ್ ಫಂಕ್ಷನ್, ಅದು ನಿರ್ದಿಷ್ಟವಾದಂಥ ವೇಳೆಗೆ ಪ್ರಾರಂಭವಾಗಿ ನಿರ್ದಿಷ್ಟವಾದಂಥ ವೇಳೆಗೆ ಮುಗೀತದೆ. ಯಾರೂ ತಡವಾಗಿ ಬರಬಾರ್ದು. 10:30 ಗಂಟೆಗೆ ಗವರ್ನರ್ ಬರೋದಕ್ಕಿಂತ ಮುಂಚಿತವಾಗಿ ಅಂಬೇಡ್ಕರ್ ಭವನದಲ್ಲಿ ಬಂದು ಕೂತ್ಕೊಳ್ಬೇಕು, ಆಸೀನರಾಗಬೇಕು. ದಯವಿಟ್ಟು ಎಲ್ಲ ನಮ್ಮ ಸ್ನೇಹಿತರು ಅಲ್ಲಿ ಬಂದು ನನ್ನನ್ನು ಅರಸಬೇಕು ಅಂತ ಕಾರಣಕ್ಕಾಗಿ, ನಿಮ್ಮ ಓಲೈಕೆಯನ್ನು ಮಾಡೋದಕ್ಕಲ್ಲ, ಅಥವಾ ನೀವು ಬಂದು ಅಲ್ಲಿ ನನ್ನನ್ನು ಹರಸಿದ್ರೆ ಇನ್ನಷ್ಟು ಶಕ್ತಿ ಬರ್ತದೆ ಅನ್ನೋ ಕಾರಣಕ್ಕಾಗಿ ಎಲ್ಲ ಸ್ನೇಹಿತರು ದಯಮಾಡಿ ಬಂದು ಅಲ್ಲಿ ಹರಸಬೇಕು ಅಂತ ಕೇಳ್ಕೊಳ್ತೇನೆ.
ಹಾಕಿ ಕ್ಯಾಪ್ ಹಾಕಿ.
ಬನ್ನಿ.
ರಾತ್ರಿ ತಾನೇ ರೇಗಿಸ್ತೆ ಅವ್ರನ್ನ, ಇಲ್ಲ ನೀನು ಮಾತ್ರ ಹೇಳ್ತಾ ಇದೀಯಲ್ಲ ಹನುಮಂತು ಅಂತ.
ಬನ್ನಿ, ಎಲ್ಲ ನಿಂತ್ಕೊಳ್ಳಿ. ಬನ್ನಿ ಈ ಕಡೆ, ಈ ಕಡೆ ಒಂದಿಬ್ರು ಬನ್ನಿ.
Thank you.
Open ಮಾಡಿ.
ಸಾಕು ಬಿಡಿ.
Thank you sir.
ನಿಮಗೆ
ದೇವರು ಹೆಚ್ಚಿನ ಆಯುರ ಆರೋಗ್ಯ ಆಯಸ್ಸು ಕೊಟ್ಟಿದ್ದಾರೆ.
ಆಯುಸ್ಸು, ಆರೋಗ್ಯ.
ಹೌದಾ? ಎಲ್ರಿಗೂ ಸ್ವೀಟ್ ಅಂದರೆ ಭಯ. Thank you.
Thank you ಅಪ್ಪಾಜಿ.
ಇರಲಿ.
ಎಲ್ಲಿ ಭವಾನಿ?
ಏ ನಾಗಣ್ಣ, ಹಿಂದಕ್ಕೆ ಹೋಯ್ತಾ ಇದ್ದೀರಿ?
ನಾಗಣ್ಣ ನಿಲ್ದೆ ನಾವು ಈಚೆಗೆ ಬರೋಕ್ಕಾಗೋದಿಲ್ಲ. ಬರ ಬರ
ಇಸ್ಕೊಳ್ಳಿ
ನೀರು ಕೊಡ್ರಿ.
ಬನ್ನಿ. ಆಯ್ತಾ ಫೋಟೋ?
ಬನ್ನಿ ಶಂಭೋಣ.
ಈ ಕಡೆ ಬನ್ನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.